ಎಲ್ರಿಗೂ ಜೈ ಭೀಮ್. ಇವತ್ತು ನಾವೇನು ಬಿ ಎಸ್ ಪಿ ಪಾರ್ಟಿಯಿಂದ ಹಾಗೂ ನಮ್ಮ ಮೂಲ ನಿವಾಸಿ ಮಹಾ ಒಕ್ಕೂಟದ ಸಂಘಟನೆಗಳಿಂದ ಹಾಗೂ ನಮ್ಮ ರಾಜ್ಯಾದ್ಯಂತ ಏನ್ ನಾವೆಲ್ಲ ದಲಿತ ಸಂಘಟನೆಗಳಿದ್ದೀವಿ, ನಾವೆಲ್ಲ ಒಟ್ಟಾಗಿ ಇವತ್ತು ಕೊಡಗು ಜಿಲ್ಲೆಯಲ್ಲಿ ಏನು ಹೋರಾಟ ಮಾಡ್ತಾ ಇದ್ದೀವಿ, ಒಂದು ಅಹಿತಕರ ಸಂಘಟನೆ ಕೂಡ. ಯಾಕಂದ್ರೆ ಇಲ್ಲಿ ಟಾರ್ಗೆಟ್ ಆಗ್ತಾ ಇರೋದು ದಲಿತರು, ಅವಕಾಶ ವಂಚಿತರು, ಮೂಲಭೂತ ವಂಚಿತರು. ಸೊ ಅವ್ರಿಗೆ ಯಾವುದೇ ರೀತಿ ಅನುಕೂಲ ಇಲ್ಲ ಅಂತಿರೋ ಕೂಲಿ ಕಾರ್ಮಿಕರೇ ಟಾರ್ಗೆಟ್ ಆಗ್ತಾ ಇರೋದು. ಯಾಕಂದ್ರೆ ಅವರು ಬಡವರಾಗೇ ಇರಬೇಕು, ಅವರು ಮೂಲಭೂತ ವಂಚಿತರಾಗಿದ್ರೇನೆ ಸರಿ ಈ ಸರ್ಕಾರಕ್ಕೆ ಒಂದು ಬಂಡವಾಳ, ಅಧಿಕಾರಿಗಳಿಗೊಂದು ಬಂಡವಾಳ. ಇವರೆಲ್ಲ ಪ್ರಜ್ಞಾವಂತರಾಗ್ಬಿಟ್ರೆ, ಇವ್ರಿಗೆಲ್ಲ ಮೂಲಭೂತ ಸೌಕರ್ಯಗಳು ಸಿಕ್ಬಿಟ್ರೆ ಇವ್ರ ಹತ್ರ ಯಾರು ಬರಲ್ಲ, ಸಲಾ ಮುಡಿಯಲ್ಲ ಅನ್ನೋದೇ ಇವರೊಂದು ಒಂದು ಅಭಿಪ್ರಾಯ ಕೂಡ. ಸೊ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಒಟ್ಟಾಗಿ ಇವತ್ತು ಹೋರಾಟ ಮಾಡೋದ್ರ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ನೋಡಿ, ಇವತ್ತು ಮಳೆ ಬರ್ತಾ ಇದೆ, ಹೆಣನ ಉಳ್ಬೇಕಂತ ತೋಡಿದ್ರೆ ಅಲ್ಲಿ ನೀರು ಬರುತ್ತೆ. ಸುಡ್ಬೇಕಂದ್ರೆ ಅವ್ರಿಗೆ ಸೌದೆಗಳಿಲ್ಲ, ಅವ್ರಿಗೆ ಸಿಗ್ಬೇಕಾಗಿರೋಂತ ಹಣಕಾಸಿನ ವ್ಯವಸ್ಥೆ ಇಲ್ಲ ಅದನ್ನ ಮಾಡ್ಬೇಕಾದ್ರೆ. ಸೊ ಈ ನಿಟ್ಟಿನಲ್ಲಿ ಒಂದು ಚಿತಾಗಾರ ಮಾಡ್ಬೇಕು ಅಂತೇಳಿ ನಮ್ಮ ಕುಮಾರ್ ಬ್ರದರು ಮತ್ತು ಅವರ ಒಂದು ಸಂಘಟನೆ ಆರು ತಿಂಗಳಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಮನವಿ ಕೊಟ್ಟರು ಕೂಡ ಅವರು ಅದನ್ನ ಪುರಸ್ಕರಿಸಿಲ್ಲ, ಅದನ್ನ ಕಾರ್ಯಗತ ಮಾಡಿಲ್ಲ. ಈ ನಿಟ್ಟಿನಲ್ಲಿ ನೋಡಿ, ಮಳೆ ಬರ್ತಾ ಇದೆ, ಗುಡ್ಡ ಕುಸಿ ಕುಸಿತಾ ಇದೆ, ಅನ್ಯಾಯ ಆಗ್ತಾ ಇದೆ, ಎಷ್ಟೋ ಜನ ಬಡವರು ಬೀದಿಗೆ ಬರ್ತಾ ಇದ್ದಾರೆ. ಸೊ ಅವ್ರಿಗೆ ಯಾವುದೇ ರೀತಿ ಅನುಕೂಲಗಳು ಈ ರೀತಿ ಸಿಗ್ತಾ ಇಲ್ಲ. ಇದು ಈ ನಮ್ಮ ಆಡಳಿತ ಈ ಈ ನಿಟ್ಟಿನಲ್ಲಿ ಆಡಳಿತ ಯಾವುದೇ ರೀತಿ ಕೆಲಸ ಮಾಡಿದ್ರೆ ಕೈ ಕೊಟ್ಟು ಕೂತಿದೆ. ಕಾರಣ ಸರ್ಕಾರಗಳು ಇವ್ರಿಗೆ ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ. ಇವ್ರಿಗೆ ಬೇಕಾಗಿರೋಂಥ ಅಧಿಕಾರಿಗಳನ್ನ ಇಲ್ಲಿ ಕೂರಿಸ್ಕೊಂಡು ಅವ್ರಿಗೆ ಬೇಕಾಗಿರೋ ಕೆಲಸಗಳು ಮಾಡ್ಸ್ಕೊಂತ ಇದ್ದಾರೆ ಹೊರತು ಬಡವ್ರಿಗಾಗಿ ಯಾವುದೇ ರೀತಿ ಸೌಕರ್ಯಗಳನ್ನ ಮಾಡ್ತಾ ಇಲ್ಲ. ಸೊ ಈ ನಿಟ್ಟಿನಲ್ಲಿ ಬಡವರು ಎಲ್ಲರೂ ಇವತ್ತೆಲ್ಲರೂ ಪ್ರಜ್ಞಾವಂತರಿದ್ದಾರೆ, ಇವತ್ತೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿದ್ದಾರೆ, ವಿದ್ಯಾವಂತರಿದ್ದಾರೆ. ಈ ನಿಟ್ಟಿನಲ್ಲಿ ಯಾರನ್ನು ಯಾಮಾರ್ಸಕ್ಕಾಗಲ್ಲ. ಸೊ ಎಲ್ಲರಿಗೂ ಇದು ಅದ್ರ ಮಾಹಿತಿಗಳಿದೆ, ಅವರ ಅನುಕೂಲ ಪಡ್ಕೊಬೇಕಾಗಿರೋಂಥ ಎಲ್ಲ ಸೌಕರ್ಯಗಳು ಮತ್ತೆ ಅವ್ರಿಗೆ ಶಕ್ತಿ ಎಲ್ಲ ರೀತಿ ಅವ್ರಿಗಿದೆ. ಸೊ ಈ ನಿಟ್ಟಿನಲ್ಲಿ ಹೋರಾಟ ಮಾಡೋದ್ರ ಮೂಲಕ ನಮ್ಗೇನೆಲ್ಲ ಮೂಲಭೂತ ಸೌಕರ್ಯಗಳು ಸಿಗಬೇಕು ಅದನ್ನ ನಾವು ಪಡೆದೇ ಪಡಿತೀವಿ, ನ್ಯಾಯ ಗೆಲ್ಲೇ ಗೆಲ್ತೀವಿ ಅಂತೇಳಿ ಈ ಈ ಹೋರಾಟದ ಮೂಲಕ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಅವರಿಗೆ ಚಿತಾಗಾರದ ವ್ಯವಸ್ಥೆಯನ್ನು ಮಾಡಲೇಬೇಕು ಪ್ರತಿ ತಾಲೂಕುಗಳಲ್ಲಿ ಅಂತೇಳಿ ಎಚ್ಚರಿಕೆಯನ್ನು ನೀಡ್ತಾ ಇದೀವಿ, ಮನವಿ ಕೂಡ ಮಾಡ್ತಾ ಇದ್ದೀವಿ. ಇದು ಮತ್ತೆ ಇದು ಈ ಚಿತಾಗಾರ ವ್ಯವಸ್ಥೆ ಆಗ್ಲಿಲ್ಲ ಅಂದ್ರೆ ಮತ್ತೆ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ರಾಜ್ಯಾದ್ಯಂತ ಅಂತೇಳಿ ನಾವು ಅವ್ರಿಗೆ ಎಚ್ಚರಿಕೆ ಕೂಡ ನೀಡ್ತಾ ಇದ್ದೀವಿ. ಮಾತಾಡೋದಕ್ಕೆ ನನ್ಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಕೂಡ ಜೈ ಭೀಮ್.
ಜೈ ಭೀಮ್ ಬಂಧುಗಳೇ, ಏನಿವತ್ತು ನಾವು ಬೆಂಗಳೂರಿಂದ ಮಡಿಕೇರಿಗೆ ಬಂದಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಇಲ್ಲಿ ಹೆಣ ಸುಡ್ಲಿಕ್ಕೆ ಒಂದು ಚಿತಾಗಾರ ಇಲ್ಲ ಅಂತ ಹೇಳಿ. ಈಗ ಮಳೆಗಾಲ ತಮಗೆ ಗೊತ್ತಿರ್ಬೋದು, ಭೂಮಿ ಹೇಗಾದ್ರೆ ನೀರು ಬರುತ್ತೆ ಅಂತೇಳಿ ಹೆಣ ಸುಡಕ್ಕಾಗ್ತಾ ಇಲ್ಲ. ನನಗೇನು ಇಲ್ಲಿ ನನಗೆ ಬೇಜಾರಾಗ್ತದೆ ಇವರೆಲ್ಲ ಹೇಳ್ದಾಗ ಕೇಳಿದಾಗ. ಬಟ್ ಸೌದೆಗೆಲ್ಲ ಫಾರೆಸ್ಟ್ ಅವ್ರ ಕಾಟ, ಸೌದೆಗೆ ಹೋದ್ರೆ ಅದು ಕಾನೂನಿದೆ, ಫಾರೆಸ್ಟ್ ಅವರು ಅದನ್ನ ಕಾಪಾಡಲೇಬೇಕಾಗತ್ತೆ. ಈ ಟೈರ್ ಹಾಕಿ ಸುಟ್ರೆ ಮನುಷ್ಯನಿಗೆ ಏನು ವ್ಯಾಲ್ಯೂ? ಮನುಷ್ಯ ಅಂತ ಹೇಳಿ ಅವ್ನ ಎಷ್ಟೆಲ್ಲ ಬಾಳಿ ಬದುಕ್ತಾನೆ, ಲಾಸ್ಟಿಗೆ ಅವ್ನು ಟೈರ್ ಹಾಕಿ ಸುಟ್ಟು ಆ ಹೊಗೆ ಅಂತಂದ್ರೆ ಮೂಗು ಮುಚ್ಕೊಂಡಾಗ ಒಂದು ವ್ಯಕ್ತಿನ ಲಾಸ್ಟಿಗೆ ಅದರಲ್ಲೇ ಸುಡ್ತಾರೆ ಅಂತಂದ್ರೆ ಸಿಕ್ಕಾಪಟ್ಟೆ ಇದು ಸರ್ಕಾರಕ್ಕೆ ನಾಚಿಕೆ ಗೇಡಾಗಬೇಕಾಗುತ್ತೆ.
ವಿಷಯ ಇದು. ಯಾಕಂದ್ರೆ ಸರ್ಕಾರ ದುಡ್ಡಿಲ್ವಾ? ಇವತ್ತು ನಾವು ಏನೇನೋ ಕೊಡ್ತಾರೆ ಬೇಕಾಗಿತ್ತು ಈ ಸರ್ಕಾರ. ಈ ಕಾಂಗ್ರೆಸ್ ಸರ್ಕಾರ ಬಂದ್ಬಿಟ್ಟು ಅದೇನೋ ಬ್ಯಾಡದ್ರಂತದ್ದು ಬಸ್ ಫ್ರೀ ಬಂದ್ ಮಾಡಿದ್ರು, ಹೆಣ್ಮಕ್ಳ ದುಡ್ಡು ಅದು ಇದು ಆಳುಮುಳು ಏನಕ್ಕೆ ಮಾಡ್ಬೇಕಾಗಿತ್ತು? ಇರೋರ್ಗೆ ಕೊಡ್ಲಿಕ್ಕೆ ಮಾಡ್ಬೇಕಾಗಿತ್ತಾ? ಈ ಬಡವರು ಬಡವರಾಗೆ ಇರ್ಬೇಕಾ? ಯಾಕೆ ಅವ್ರು ಒಂದು ಚಿತಾಗಾರ ವ್ಯವಸ್ಥೆ ಮಾಡ್ತಾ ಇಲ್ಲ? ಎಷ್ಟು ದುಡ್ಡು ಖರ್ಚಾಗ್ಬಿಡುತ್ತೆ ಚಿತಾಗಾರ ಮಾಡ್ಲಿಕ್ಕೆ? ಇದೇನು ಅನ್ಕೊಳ್ಳೋಷ್ಟು ಏನು ಸಾವಿರಾರು ಕೋಟಿ ಏನು ಆಗ್ಬಿಡಲ್ವಲ್ಲ ಇಲ್ಲಿ. ಬರೀ ಸ್ವಲ್ಪ ಹಣದಲ್ಲಿ ಖರ್ಚಾಗೋ ದುಡ್ಡು ಯಾಕೆ ಮಾಡ್ತಾ ಇಲ್ಲ? ನಮಗೆ ಕೊಡಗು ಜಿಲ್ಲೆಗೆ ಜಿಲ್ಲೆ ಜಿಲ್ಲೆಗೂ ಒಂದೊಂದು ವಿದ್ಯುತ್ ಚಿತಾಗಾರ ಬೇಕು. ಇಲ್ಲದೆ ಹೋದಲ್ಲಿ ಇವತ್ತೇ ನಾವು ಮೂಲ ನಿವಾಸಿ ಒಕ್ಕೂಟ ಮತ್ತು ಬಿ ಎಸ್ ಪಿ ಇಂದ ಏನು ಹೋರಾಟಗಳು ಮಾಡಿದ್ದೀವಿ, ಇನ್ನು ಮುಂದಕ್ಕೆ ಇನ್ನೂ ದೊಡ್ಡ ಉಗ್ರವಾದ ಹೋರಾಟಗಳು ಮಾಡ್ತೀವಿ. ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ತೀವಿ, ಆಗ್ಲೇಬೇಕು. ಈ ಸತಿ ಆಗಿಲ್ಲ ಅಂದ್ರೆ ಮುಂದಿನಕ್ಕೆ ಮತ್ತೆ ಒಂದು ಡೇಟ್ ಫಿಕ್ಸ್ ಮಾಡ್ತೀವಿ. ಡೇಟ್ ಫಿಕ್ಸ್ ಮಾಡಿ ಇನ್ನೂ ನಾವೇನು ಒಕ್ಕೂಟ ಇನ್ನೂ ಜಾಸ್ತಿ ನಮ್ದು ಎಂಬತ್ತು ಸಂಘಟನೆಗಳ ಒಕ್ಕೂಟ ಇದೆ. ಹಾಗೂ ಬಿ ಎಸ್ ಪಿ ಪಕ್ಷ ಇವತ್ತೇನು ಸ್ವಲ್ಪ ಜನ ಮಾತ್ರ ಬಂದಿದ್ದಾರೆ ಬಿ ಎಸ್ ಪಿ ಪಾರ್ಟಿಯಿಂದ ಜನಗಳು. ಇನ್ನು ಮುಂದಿನ ದಿನಗಳಲ್ಲಿ ಸಾವಿರಾರು ಜನಗಳಲ್ಲಿ ಜನ ಸೇರ್ತೀವಿ, ಜನ ಸೇರಿ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ, ಉಪವಾಸ ಸತ್ಯಾಗ್ರಹವನ್ನು ಕೂಡ ಮಾಡ್ತೀವಿ. ಈ ಮೂಲಕ ಎರಡು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ. ಇದು ಕೋಟ್ಯಾಂತರ ರೂಪಾಯಿ ನೀವೇನು ಸಾವಿರಾರು ಕೋಟಿಗಳು ಲೂಟಿ ಮಾಡ್ತಾ ಇದ್ದೀರಾ, ಫಾರ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಲೂಟಿ ಮಾಡ್ತಾರೆ, ಆ ಥರ ಏನು ಕೇಳ್ತಲ್ಲ ನಾವು. ಜನಗಳ ದುಡ್ಡಲ್ಲಿ ಬಂದ್ಬಿಟ್ಟು ಮೋಸ ಮಾಡಿ ಸಂಪಾದನೆ ಮಾಡ್ತಾರೆ, ಟ್ಯಾಕ್ಸ್ ಕಟ್ಕೊಂಡ್ರೆ ಅಷ್ಟು ಟ್ಯಾಕ್ಸ್ ಕೊಂಡ್ಕೊಂಡು ತಿನ್ನಕ್ ಆಗ್ತಿಲ್ಲ ಜನಗಳ ಕೈಲಿ, ಇಲ್ಲಿರೋ ಇಲ್ಲಿರೋ ಜನಗಳ ಕೈಲಿ. ಹಾಗೂ ಕೂಡ ಅವ್ರು ಟ್ಯಾಕ್ಸ್ ಎಲ್ಲ ಕಟ್ಟಿ ನಿಮ್ಮ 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 ಹೊಟ್ಟೆಗಳನ್ನ ತುಂಬಿಸ್ತಾ ಇದ್ದಾರೆ. ಹಾಗಾಗಿ ಅದೇನೇ ಇದ್ರೂ ಕೂಡ ಈಗ ಈ ಚಿತಾಗಾರಿಕೆ ಆಗ್ಲೇಬೇಕು. ಆಗದೆ ಹೋದ್ರೆ ಮತ್ತೊಂದ್ಸತಿ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್.
ಜೈ ಭೀಮ್. ಇವತ್ತು ನಾವು ಕೊಡಗು ಜಿಲ್ಲೆಯ ಮಡಿಕೇರಿಯಲ್ಲಿದ್ದೀವಿ. ಬಹಳ ನಾಚಿಕೆಗೇಡಿನ ವಿಷಯ ಏನು ಅಂದ್ರೆ, ಒಂದು ಮನುಷ್ಯ ಹುಟ್ಟುತ್ತಾನೆ, ಕೊನೆಗೆ ಸಾಯೋದಕ್ಕೆ, ಅವನ್ನ ಹೂಳೋದಕ್ಕೆ, ಅವನ್ನ ಸುಡೋದಕ್ಕೂ ಕೂಡ ನಾವು ನ್ಯಾಯ ಕೇಳಬೇಕು ಅನ್ನೋ ಪರಿಸ್ಥಿತಿ ಈ ಭ್ರಷ್ಟ ಸರ್ಕಾರಗಳಿಂದ ನಾವು ಇವತ್ತು ಈ ಮಟ್ಟಕ್ಕೆ ಇಳಿದಿದ್ದೀವಿ. ನೋಡಿ ಜನ, ನಮ್ಮ ಪರಿಸ್ಥಿತಿಗಳು ಯಾವ ತರ ಇದೆ ಅಂದ್ರೆ, ಈ ಕೊಡಗು ಜಿಲ್ಲೆಯಲ್ಲಿ ಸುಮಾರು ಐದು ತಾಲೂಕುಗಳಿದ್ದಾವೆ. ಐದು ತಾಲೂಕುಗಳಲ್ಲಿ ಸುಮಾರು ಲಕ್ಷಾಂತರ ಬಹುಜನರಿದ್ದಾರೆ, ಲಕ್ಷಾಂತರ ಬಡಪಾಯಿಗಳಿದ್ದಾರೆ. ಏನೋ ತನ್ನ ಜಮೀನು ಒಂದು ಹತ್ತು ಎಕರೆನೋ ಇಪ್ಪತ್ತು ಎಕರೆನೋ ಜಮೀನಿದ್ರೆ ಆ ಜಮೀನಲ್ಲಿ ತನ್ನ ಹೆಣವನ್ನ ಎತ್ಕೊಂಡೋಗಿ ಉಳ್ಕೊಳ್ತಾರೆ. ಓಕೆ, ತ ಒಂದು ಹೆಣವನ್ನ ಉಳ್ತಾರೆ ಸರಿ, ಆ ಉಳೋದಕ್ಕೂ ಕೂಡ ಪರಿಸ್ಥಿತಿ ಇಲ್ಲ ಇಲ್ಲಿ. ಯಾಕೆ ಅಂದ್ರೆ ನೀವು ಈಗ ಪಕ್ಕದ ರಾಜ್ಯ ಏನು ಗಡಿ ಭಾಗದಲ್ಲಿ ವಯನಾಡಲ್ಲಿ ನೋಡಿರ್ಬೇಕು, ನೀರಿನ ಮಟ್ಟ ಗುಡ್ಡ ಕುಸಿತಗಳಿಂದ ಇವತ್ತು ಒಂದು ಉಳೋ ಬಾಡಿಗಳು ಸಿಗದಿರುವಂತ ಪರಿಸ್ಥಿತಿಗಳು. ಕನಿಷ್ಠ ಇಲ್ಲಿ ಬಾಡಿಗಳನ್ನ ಅವರು ಊಟ್ರು, ಆ ಬಾಡಿ ನೀರ್ನಲ್ಲಿ ಹಂಗೆ ತೇಲ್ ಬರುವಂತ ಪರಿಸ್ಥಿತಿಗಳು. ಕನಿಷ್ಠ ಒಂದು ಕನಿಷ್ಠ ಪ್ರಜ್ಞೆ ಇರುವಂತವ್ರು ಅಟ್ಲೀಸ್ಟ್ ಒಂದು burning centre ಮಾಡೋ ಯೋಗ್ಯತೆಗಳಿಲ್ವಾ ಸರ್ಕಾರಗಳಿಗೆ ಅಂತ. ನೋಡಿ, ಮೊನ್ನೆ ಯಾವ್ದ್ಯಾವ್ದೋ ಹಗರಣಗಳು ಒಂದೊಂದು ನಿಗಮದಲ್ಲಿ ನೂರಾರು ಕೋಟಿಗಳನ್ನ ಲೂಟಿ ಮಾಡ್ತಾ ಇದ್ದಾರೆ. ಇಲ್ಲಿ ಏನು ಅಂತ ಸಾಧನೆ ಮಾಡ್ಬಿಡ್ತಾರೆ. ಒಂದೊಂದು ತಾಲೂಕಿಗೆ ಒಂದೊಂದು ಚಿತಾಗಾರ, ಅದು ಅನಿಲ ಚಿತಾಗಾರನೋ ಅಥವಾ ವಿದ್ಯುತ್ ಚಿತಾಗಾರನೋ, ಒಂದು ಚಿತಾಗಾರ ಮಾಡೋದಕ್ಕೂ ಕೂಡ ಇವತ್ತು ಹೋರಾಟಗಳು ಮಾಡಿ ತಗೊಳ್ಬೇಕಾ? ಕನಿಷ್ಠ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನ ಕೊಟ್ಟು ಆರು ತಿಂಗಳಾಗಿದೆ. ಆರು ತಿಂಗಳಿಂದ ಒಂದು ಜಿಲ್ಲಾಧಿಕಾರಿಗಳು ಒಂದು ಚಿತಾಗಾರಕ್ಕೆ ಒಂದು ಸ್ಯಾಂಕ್ಷನ್ ಮಾಡೋದಕ್ಕೆ ಆರು ತಿಂಗಳ ಕಾಲಾವಕಾಶ ಬೇಕಾ? ನಮ್ಮ ಪರಿಸ್ಥಿತಿಗಳನ್ನ ನಾವು ಯಾರ ಹತ್ರ ಹಂಚ್ಕೊಳ್ಬೇಕು? ಎಷ್ಟು ಅವಮಾನದ ವಿಷಯ. ಒಂದು ಮನುಷ್ಯ ಹುಟ್ಟೋದಕ್ಕೆ ಆಸ್ಪತ್ರೆ ಕಟ್ಟುತ್ತಾನೆ, ಅದೇ ಮನುಷ್ಯ ಸತ್ರೆ ಅವನ್ನ ಸುಡೋದಕ್ಕೊಂದು ಜಾಗ ಕೊಡೋದಕ್ಕೂ ಕೂಡ ನಾವು ನ್ಯಾಯ ಕೇಳ್ಬೇಕಾ? ಇವತ್ತು ಎಂತ ಪರಿಸ್ಥಿತಿಗಳು ನೋಡಿ.
ಯಾರನ್ನ ಕೇಳೋಣ ಇವಾಗ? ಎಪ್ಪತ್ತೇಳು ವರ್ಷ ಆಯ್ತು ನಮ್ಗೆ ಸ್ವತಂತ್ರ ಬಂದು, ಸ್ವತಂತ್ರ ಭೂಮಿಯಲ್ಲಿ ನಾವು ಬದುಕ್ತಾರ ಅಂತವ್ರು. ಭಾರತ ಸ್ವತಂತ್ರ ಭೂಮಿ ಯಾವುದಕ್ಕೆ? ಒಬ್ಬ ಬಡಪಾಯಿಗೆ ಒಬ್ಬ ಬಡಪಾಯಿಗೆ ಹುಟ್ಟೋ ಅಧಿಕಾರ ಇದೆ. ಅವನು ಸತ್ರ ಅವನ ಹೆಣನ ಊತಾಕೋ ಪರಿಸ್ಥಿತಿಗಳಿಲ್ಲ ಅಂದ್ರೆ ಇನ್ನ ನಮ್ಗೆ ಯಾವ ರೀತಿ ಸ್ವತಂತ್ರ ಬಂದಿದೆ ಅಂತ ನಾವು ತಿಳ್ಕೊಳ್ಬೇಕು. ಕಳೆದ ಬಾರಿ ಆಡದ ಆಡಳಿತ ಮಾಡಿದಂತ ಸರ್ಕಾರ ಆಗ್ಲಿ, ಈ ಬಾರಿ ಆಡಳಿತ ಮಾಡ್ತಾ ಇರುವಂತ ಸರ್ಕಾರ ಆಗ್ಲಿ, ನಿಜವಾಗ್ಲೂ ನಿಮ್ಗಳಿಗೆಲ್ಲ ನಾಚಿಕೆ ಆಗ್ಬೇಕು. ಇವತ್ತೇನು ನಾವು ಮೂಲ ನಿವಾಸಿ ಮಹಾ ಒಕ್ಕೂಟ ಮತ್ತು ಬಿ ಎಸ್ ಪಿ ಪಕ್ಷಗಳಿಂದ ಹೊಂದಾಣಿಕೆಯಾಗಿ ನಾವು ಸುಮಾರು ಸಂಘಟನೆ ರಾಜ್ಯಾಧ್ಯಕ್ಷಗಳಲ್ಲಿ ಸೇರ್ಕೊಂಡು ಈ ಕೊಡಗಿನಾದ್ಯಂತ ಬರೀ ಲೀಡರ್ಸ್ ಮಾತ್ರ ಸೇರ್ಕೊಂಡು ಇವತ್ತು ಒಂದು ಎಚ್ಚರಿಕೆಯ ಒಂದು ಹೋರಾಟವನ್ನ ನಾವು ಮಾಡ್ತಾ ಇದ್ದೀವಿ. ಇದು ಹೀಗೆ ಮುಂದುವರೆದ್ರೆ ನಿಜವಾಗ್ಲೂ ಹೇಳ್ತೀವಿ, ಇಡೀ ಕೊಡಗಿನಾದ್ಯಂತ ಅಲ್ಲ, ರಾಜ್ಯಾದ್ಯಂತ ನಿಮ್ಮ ಒಂದು ಕೊಡಗು ಜಿಲ್ಲೆಯಲ್ಲಿ ಏನ್ ನಡೀತಾ ಇದೆ ಈ ಅನಾಹುತಗಳಿಗೆ ನೀವು ಸರ್ಕಾರ ಇದಕ್ಕೆ ಉತ್ತರ ಕೊಡುವಂತ ಪರಿಸ್ಥಿತಿನ ನೀವೇ ಕತ್ತಕ್ಕೆ ತರ್ಕೊಳ್ತೀರಾ. ದಯವಿಟ್ಟು ಆದಷ್ಟು ನಾವು ಕೇಳ್ತಾ ಇರೋದೇನೋ ಒಂದು ಚಿತಾಗಾರ, ಏನೋ ವಿದ್ಯುತ್ ಚಿತಾಗಾರ ಅಥವಾ ಅನಿಲ ಚಿತಾಗಾರನ ಒಂದೊಂದು ತಾಲೂಕಿಗೆ ಒಂದೊಂದೇ ಕೇಳ್ತಾ ಇದೀವಿ. ನೀವೇ ಹತ್ತೆತ್ತು ಮಾಡೋ ಪರಿಸ್ಥಿತಿಗಳು ಬೇಡ ನಿಮ್ಗೆ. ಪಾಪ ನಿಮ್ಮ ಹತ್ರ ದುಡ್ಡುಗಳಿಲ್ಲ, ಯಾಕಂದ್ರೆ ಇರೋ ಬರೋ ದುಡ್ಡೆಲ್ಲ ಬರೀ ರಾಜಕಾರಣಿಗಳು ಅಧಿಕಾರಿಗಳು ನೀವು ಹಂಚ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಇಲ್ಲಿ ಇನ್ನೆಲ್ಲಿ ಜನರು ಕೊಡೋದಕ್ಕೆ ಎಲ್ಲಿದೆ ಪಾಪ ನಿಮ್ಮ ಹತ್ರ ದುಡ್ಡು? ಅದರಿಂದ ನಿಮ್ಗೆ ಇದೊಂದು ಎಚ್ಚರಿಕೆ ಗಂಟೆ ಅಂತಾನೆ ತಿಳ್ಕೊಳ್ಳಿ. ಜಿಲ್ಲಾಧಿಕಾರಿಗಳು ತಮ್ಗೆ ಗೊತ್ತಾಗ್ಲಿ, ಜನರು ಬಂದು ಒಂದು ಹೆಣ ಊತಕ್ಕೋದಕ್ಕೂ ಕೂಡ ಇಲ್ಲಿ ಬಂದು ನಿಮ್ಮ ಬಾಗಿಲಲ್ಲಿ ನಾವು ಕೂತಿದೀವಿ ಅಂದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವು ಏನು ನಿಷ್ಠಾವಂತರಿದ್ದೀರಾ, ದಯವಿಟ್ಟು ನಿಮ್ಮ ಮುಖಾಂತರ ಈ ಜಿಲ್ಲೆಯ ಐದು ತಾಲೂಕುಗಳಿಗೂ ಒಂದೊಂದು ಚಿತಾಗಾರವನ್ನ ತಮ್ಮ ಒಂದು ನೇತೃತ್ವದಲ್ಲಿ ಅದನ್ನ ನಿರ್ಮಿಸಿ. ಯಾರ ದುಡ್ಡು ಕೊಡೋದು ಬೇಡ, ಸರ್ಕಾರದ ದುಡ್ಡು, ಸರ್ಕಾರಕ್ಕೆ ನಾವುಗಳು ಕಟ್ಟುವಂತ ಟ್ಯಾಕ್ಸ್ ದುಡ್ಡಿಂದ ಮಾಡಿ ಸ್ವಾಮಿ. ನೀವೇ ನಿಮ್ ದುಡ್ಡು ನಿಮ್ಮ ಬೊಕ್ಕಸೆಯಿಂದ ತಂದು ನಮ್ಗೆ ಸುರಿಯೋದು ಎಂಥದೂ ಇಲ್ಲ. ದಯವಿಟ್ಟು ಆದಷ್ಟು ನೀವು ಏನು ಆರು ತಿಂಗಳ ಬೇಕಾ, ಈಗ ಆರು ತಿಂಗಳಾಗಿದೆ, ಈಗೇನ್ ಮಳೆಗಾಲ ಬಂತು, ಇನ್ನೊಂದು ತಿಂಗಳು ಒಂದೂವರೆ ತಿಂಗಳು ಮಳೆ ಹೊಡೆದ್ರೆ ಜನ ಎಲ್ಲಿ ಎಷ್ಟು ಜನ ಸಾಯ್ತಾರೆ ಅನ್ನೋದು ಯಾರಿಗೂ ಗ್ಯಾರಂಟಿ ಇಲ್ಲ. ಆದಷ್ಟು ಬೇಗ ಈ ಒಂದು ವಿಚಾರವನ್ನ ತಾವು ಕೈಗೆತ್ತಿಕೊಂಡು ಸರ್ಕಾರಕ್ಕೆ ಮುಟ್ಟಿಸ್ತೀರೋ ಅಥವಾ ನೀವೇ ನಿರ್ಧಾರ ಮಾಡ್ಕೊಳ್ತೀರೋ, ಆದಷ್ಟು ಬೇಗ ಈ ಒಂದು ವಿಚಾರವನ್ನ ತಾವು ಕೈಗೆತ್ತಿಕೊಂಡು ನ್ಯಾಯ ಕೊಡಿಸ್ಬೇಕು. ಬಡವರಿಗೆಲ್ಲ ಒಂದು ನ್ಯಾಯ ಆಗ್ಲಿ ಅಂತ ನಮ್ಮ ಒಕ್ಕೂಟ ಮತ್ತು ಬಿ ಎಸ್ ಪಿ ಪಕ್ಷದಿಂದ ಇವತ್ತು ನಾವು ಕೇಳ್ಕೊಳ್ತಾ ಇದೀವಿ. ಜೈ ಭೀಮ್.
ಮೊದಲನೇದಾಗಿ ನಾನು ಡೆವಿಲ್ ಕುಮಾರ್ ಹಾಗೂ ರೇವತಿ ಮೇಡಮ್ ಅವ್ರಿಗೆ ಒಳ್ಳೆ ವಿಚಾರನ ತಗೊಂಡಿದ್ದಾರೆ. ನಮಗೆ ಕೊಡಗು ಅಂತ ಹೇಳಿದ್ರೆ ಸೈನಿಕರ ನಾಡು, ವಿಶೇಷವಾಗಿ ಇಡೀ ದೇಶ ನಾವು ಅವ್ರಿಗೆಲ್ಲ ನಮಸ್ಕಾರ, ಅವ್ರಿಗೆ ಸದಾ ಅವ್ರ ಚಿರಋಣಿಯಾಗಿರ್ತೀವಿ. ಅಂತ ಒಂದು ನಾಡಲ್ಲಿ ಒಂದು ಚಿತಾಗಾರ ಇಲ್ಲ ಅಂದ್ರೆ ನಿಜವಾಗ್ಲೂ ನಾಚಿಕೆಗೆಟ್ಟ ಸರ್ಕಾರ ಅಂತ ಹೇಳಕ್ಕೆ ತುಂಬಾ ಹೆಮ್ಮೆಯಿಂದ ಹೇಳ್ತೀನಿ. ಕ್ಯಾಕರ್ಸ್ ಉಗಿಬೇಕು ಈ ಸರ್ಕಾರಕ್ಕೆ.
ಸ ಕನಿಷ್ಠ ಮೂಲಭೂತ ಸೌಕರ್ಯಗಳಲ್ಲಿ ಒಂದು ಈ ಚಿತಾಗಾರ ಇರ್ಬೋದು, ಒಂದು ಹಾಸ್ಪಿಟಲ್ ಇರ್ಬೋದು, ಮಕ್ಕಳಿಗೆ ವಿದ್ಯಾಭ್ಯಾಸ ಇರ್ಬೋದು. ಇವ್ರು ಏನೂ ಕೊಡೋಕ್ಕಾಗಲ್ಲ. ಸತ್ತಾಗ ಅವ್ರಿಗೆ ನೆಮ್ಮದಿಯಾಗಿ ಅವರು ಫ್ಯಾಮಿಲಿಗಳವರು ಒಂದು ಕಾರ್ಯ ಮಾಡ್ಲಿಕ್ಕೂ ಇವರು ಒಂದು ವ್ಯವಸ್ಥೆ ಮಾಡ್ಕೊಡ್ತಿಲ್ಲ ಅಂದ್ರೆ ಎಷ್ಟು ಕೋಟಿ ಆಗುತ್ತೆ ಇದರಿಂದ? ಖಂಡಿತವಾಗ್ಲೂ ಎಷ್ಟು ಆಗಲ್ಲ. ಇಲ್ಲಿರುವಂಥ ಅಧಿಕಾರಿಗಳಿರ್ಬೋದು ಅಥವಾ ಯಾರು ಎಮ್ ಎಲ್ ಎಗಳು ಹಿಂದೆ ಹೋದವರು ಮುಂದೆ ಬರೋರು ಇರ್ಬೋದು, ದಯವಿಟ್ಟು ಮಾಡಿ. ಸೈನಿಕರ ರಾಜ್ಯ ಇದು, ಇವ್ರಿಗೆ ಎಲ್ಲ ರೀತಿ ಒಂದು ವ್ಯವಸ್ಥೆನ ನಾವು ಮಾಡಿ ಮಾಡಿ ಕೊಡಬೇಕು. ಬಾಬಾ ಸಾಹೇಬರು ಕೊಟ್ಟಿರೋ ಅಂತ ಒಂದು ಸಂವಿಧಾನದಲ್ಲಿ ಇಂಥದ್ದು ಮಾಡಲಿಲ್ಲ ಅಂದ್ರೆ ಏನು ಅಧಿಕಾರಿಗಳಿದ್ದಾರೆ ಇವರೆಲ್ಲ ನಿಜವಾಗ್ಲೂ ಮೇಡಮ್ ಅವ್ರು ಹೇಳ್ದಂಗೆ ಕುರ್ಚಿಯಿಂದ ಆಚೆ ಮನೆಗೆ ಹೋದ್ರೆ ಒಳ್ಳೇದು. ಏನಕ್ಕಿದ್ದೀರಾ ನೀವೆಲ್ಲ? ನೋಡಿ, ಸಾಕಷ್ಟು ಸಾ ನೂರಾರು ಸಂಖ್ಯೆಯಲ್ಲಿ ಹೆಣ್ಮಕ್ಳು ಎರಡು ಕಿಲೋಮೀಟ್ರಿಂದ ನಾವು ಒಂದು ಶವನ ನಾವು ಆ ರೂಪದಲ್ಲಿ ಅಣುಕು ಪ್ರದರ್ಶನ ಮಾಡ್ಕೊಂಡು ಬಂದಿದೀವಂದ್ರೆ ಬ್ರಿಟಿಷ್ ಕಾಲದಲ್ಲಿ ಇದೀವ ನಾವು?
ಕುತ್ಕೊಬಿಡ್ತೀನಿ ಎಲ್ಲಪ್ಪ. ಏ ಕುತ್ಕೊಳ್ರಿ ಕುತ್ಕೊಳ್ರಿ.
ಅವರಿದ್ದಾಗ ಅಲ್ಲಲ್ಲ ನಮ್ಮ ಹೆಣಗಳನ್ನ ಎತ್ತಾಕ್ತಾ ಇದ್ರು, ಸುಡೋರ್ ಗತಿ ಇದ್ದಿಲ್ಲ. ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷ ಆಗಿದೆ, ಇನ್ನೇನು ಇನ್ನೊಂದು ಅಷ್ಟು ದಿನದಲ್ಲಿ ಬರ್ತಾ ಇದೆ, ಇನ್ನೊಂದು ಹತ್ತು ದಿನದಲ್ಲಿ. ಅಷ್ಟರಲ್ಲಾದ್ರೂ ಈ ಸ ಏನು ಬಿ ಎಸ್ ಪಿ ಇಂದ ಮೇಡಮ್ ಅವ್ರು ಇರ್ಬೋದು, ಕುಮಾರ್ ಅವ್ರು ಇರ್ಬೋದು, ಕೊಟ್ಟಿರುವಂತ ಅನುಮೋದನೆನ ದಯವಿಟ್ಟು ಒಪ್ಕೊಂಡು ಐದು ಚಿತಾಗಾರಗಳನ್ನ ಮಾಡಿ ಅಂತ ಹೇಳಿ ನಾನು ಈ ಮಾತನ್ನ ಮುಗಿಸ್ತೇನೆ.
ನಮಸ್ಕಾರ. ಇವತ್ತು ಕೊಡಗು ಇಡೀ ನಿಮಿಷ ಏನಿವತ್ತು
ಸರ್ಕಾರದ ವಿರುದ್ಧ ಒಂದು ಹಾಡು ಹೇಳೋಣ. ರಮಣ ಸರ್ ಬನ್ನಿ.
ಕೊಡಗು ಜಿಲ್ಲೆಯ ಬಹುಜನ ಸಮಾಜ ಪಾರ್ಟಿ ವತಿಯಿಂದ ಒಂದು ಹೋರಾಟವನ್ನ ಮಾಡ್ತಾ ಇದೀವಿ ಬಂಧುಗಳೇ. ವಿಷಯ ಏನು ಅಂತ ತಮಗೆ ಗೊತ್ತಾಗಿರ್ಬೋದು. ಇವತ್ತು ಕೊಡಗಿನಲ್ಲಿ ಕಾಫಿ ಪ್ಲಾಂಟರ್ಗಳು ಕಮ್ಮಿ ಇರ್ಬೋದು, ಕೂಲಿ ಕಾರ್ಮಿಕರು ಅಧಿಕವಾಗಿದ್ದಾರೆ. ಸೊ ಹಲವು ವರ್ಷಗಳಿಂದ ಇಲ್ಲಿ ಕೊಡಗಿನಲ್ಲಿ ವಾಸ ಮಾಡ್ತಾ ಇರುವಂತದ್ದು ಅವ್ರ ತಾತ, ಅವ್ರ ತಂದೆ, ಅವ್ರ ಮಕ್ಕಳು ಅಲ್ಲಿಂದನೂ ಕೂಡ ಪಾಪ ಕೃಷಿ ಕಾರ್ಮಿಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸರ್ ಬೇಡ, ತಮಟೆ ಹೊಡೆಯೋದು ಬೇಡ ಸರ್.
ಇಲ್ಲ, ತಮಟೆ ಎಲ್ಲ ಮಾಡಿ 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 ಸರ್, ನೀವು ಮಾತಾಡಿ.
ಹಾಗಾಗಿ ಬಡವರ ಪರವಾಗಿ ಕಾಳಜಿಗಳಿಲ್ಲ ಸರ್ಕಾರಗಳಿಗೆ. ಆಡಳಿತ ಮಾಡಿದಂತ ಸರ್ಕಾರ ಇಪ್ಪತ್ತೈದು ವರ್ಷ ಭ್ರಷ್ಟ ಸರ್ಕಾರ, ಬಿಜೆಪಿ ಸರ್ಕಾರ ಆಡಳಿತ ಮಾಡ್ತಾರೆ ಕೊಡಗಿನಲ್ಲಿ. ಹಿಂದುತ್ವ ಅಂತಾರೆ, ಕ್ಯಾಸ್ಟಿಸಮ್ ಮಾಡುತ್ತಾರೆ. ಏ ಇಲ್ಲಿ ಬಡವರಿಗೆ ಬೇಕಾಗಿರುವಂತ ಮೂಲಭೂತ ಸೌಕರ್ಯ ಕೊಡಕ್ಕೆ ನಿಮ್ಗಳಿಗೆ ಯೋಗ್ಯತೆ ಇಲ್ಲ. ನಿಮ್ಗೆ ಯಾವ್ದು ಧರ್ಮದ ಬಗ್ಗೆ ಮಾತಾಡ್ತೀರಾ ಕಣ ನಿಮ್ಗಳೆಲ್ಲ? ಕೊಡಗಿನಲ್ಲಿ ಇವತ್ತು ಆಗ್ತಿರುವಂತ ಒಂದು ಅನ್ಯಾಯಗಳು ನಡೀತಾ ಇದೆ, ದಬ್ಬಾಳಿಕೆ ನಡೀತಾ ಇದೆ, ದೌರ್ಜನ್ಯ ನಡೀತಾ ಇದೆ. ಜನಪ್ರತಿನಿಧಿಗಳು ಮೋಸ ಮಾಡಿ ಓಟ್ಗಳನ್ನ ತಗೊಳ್ತಾರೆ, ಸುಳ್ಳು ಭರವಸೆಗಳನ್ನ ಹೇಳ್ತಾರೆ. ಇದು ಇವತ್ತು ಕೊಡಗಿನಲ್ಲಿ ನಡೀತಿರುವಂತ ಅವ್ಯವಸ್ಥೆ. ಬಡವರಿಗೆ ಮೂಲಭೂತ ಸೌಕರ್ಯಗಳಿಲ್ಲ. ಆಡಿಗಳಲ್ಲಿ ವೋಟರ್ I D ಕೊಡ್ತಾರೆ, ಆಧಾರ್ ಕಾರ್ಡ್ ಕೊಡ್ತಾರೆ, ಅವ್ರಿಗೆ ರೇಷನ್ ಕಾರ್ಡ್ ಇಲ್ಲ, ಅವ್ರಿಗೆ ಮೂಲಭೂತ ಸೌಕರ್ಯ ಇಲ್ಲ, ಇರೋದಕ್ಕೆ ಮನೆಗಳಿಲ್ಲ, ಟಾರ್ಪಲ್ ಕಟ್ಕೊಂಡಿದ್ದಾರೆ, ಏನು ಪ್ಲಾಸ್ಟಿಕ್ ಟಾಟ್ ಕಟ್ಕೊಂಡಿದ್ದಾರೆ. ಇದು ಕೊಡಗಿನ ಪರಿಸ್ಥಿತಿ ಸ್ವಾಮಿ.
ಯಾಕೆ ಮಾನ್ಯ ಮುಖ್ಯಮಂತ್ರಿಗಳೇ, ಸಿದ್ದರಾಮಯ್ಯನವರೇ, ಮೊನ್ನೆ ಬಂದಿದ್ರಲ್ಲ ನೀವು ಕೊಡಗಿಗೆ, ಏನಕ್ಕೆ ಬಂದ್ರಿ ಸ್ವಾಮಿ? ಏನ್ ಬಡವರು ಉದ್ಧಾರ ಮಾಡಕ್ ಬಂದ್ರಿ? ಜನಪ್ರತಿನಿಧಿಗಳು ಇವತ್ತು ಕಾಂಗ್ರೆಸ್ ಅಲ್ಲಿ ಗೆದ್ದಿರೋಂಥ ಜನಪ್ರತಿನಿಧಿಗಳು ಸುಮ್ಮನೆ ಶೋ ಆಫ್, ರೋಡ್ ಶೋ ಮಾಡ್ತಾರೆ. ಎಲ್ಲಿ ಜನರ ಕಷ್ಟ ಅಲ್ಲಿ ಹೋಗ್ಬಿಟ್ಟು ರೋಡ್ ಶೋ, ಒಂದ ಇಪ್ಪತ್ತು ಮೂವತ್ತು ಜನರು ನಿಲ್ಲಿಸ್ಕೊಂಡು ಹೌದಾ ನಾವು ಮಾಡ್ತೀವಿ. ಇದು ಕೊಡಗಿನ ಅವ್ಯವಸ್ಥೆ. ನಿಜವಾಗಿ ಕೊಡಗಿನ ಮಣ್ಣಿನಲ್ಲಿ ಹುಟ್ಟಿ ಬೆಳೆದಿ ಜನಪ್ರತಿನಿಧಿ ಆಗಿರೋದ್ರಿಂದ ಕೊಡಗಿನಲ್ಲಿರುವಂತ ಬಡವರಿಗಾಗಿ ಕಷ್ಟ ಕಷ್ಟ ಏನಿದೆ ಅದನ್ನ ಪರಿಶೀಲನೆ ಮಾಡಿ ಅವ್ರಿಗೆ ಮೂಲಭೂತ ಸೌಕರ್ಯ ಮಾಡೋದ್ರಲ್ಲಿ ಮುಂದೆ ಬನ್ನಿ. ಇಷ್ಟು ವರ್ಷ ಆಯ್ತು, ನಿಮ್ಗೆ ನಾಚಿಕೆ ಆಗಲ್ವಾ? ನಿಮ್ಗೆ ಇಪ್ಪತ್ತೈದು ವರ್ಷ ಬಿಜೆಪಿ ಸರ್ಕಾರ ನಾಚಿಕೆ ಆಗಲ್ವಾ ನಿಮ್ಗೆ? ಕಾಂಗ್ರೆಸ್ ಸರ್ಕಾರ ಈಗ ಆಡಳಿತ ಮಾಡ್ತಾ ಇದ್ರೆ ಏನ್ ಐದು ಬೇಡಿಕೆಗಳನ್ನ ಕೊಡ್ತೀವಿ ಅಂದ್ಬಿಟ್ಟು ಅಂತ ನಾಚಿಕೆ ಆಗಲ್ವಾ ನಿಮ್ಗೆ? ಏನ್ ಬೇಡಿಕೆ ಕೊಡ್ತೀರಿ ನೀವು? ಮಹಿಳೆಯರಿಗೆ ಎರಡೆರಡು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಅಂದ್ಬಿಟ್ಟು ಲೂಟಿ ಮಾಡ್ತಾ ಇದ್ದೀರಾ. ತಿಂಗಳಿಗೆ ಒಂದು ಕೋಟಿ ಹೆಣ್ಮಕ್ಳಿಗೆ ಹಾಕ್ಬಿಟ್ಟು ಮೂರು ಕೋಟಿ ಹೆಣ್ಮಕ್ಳಿಗೆ ದುಡ್ಡು ಕೊಟ್ಟಿದ್ದೀವಿ ಅಂತ ಲೂಟಿ ಮಾಡ್ತಾ ಇದ್ದೀರಾ. ದರೋಡೆಕೋರರು ನೀವು. ಬಿಲ್ಡಿಂಗ್ ಕಟ್ತೀವಿ ಅಂತ ಕಮಿಷನ್ ತಿಂತೀರಾ ನೀವು. ಇದು ಕೊಡಗಿನ ಅವ್ಯವಸ್ಥೆ. ಕೊಡಗಿನಲ್ಲಿ ಇರೋಂಥವ್ರು ಮುದ್ದರು ಸ್ವಾಮಿ, ಬಡವರು ಸ್ವಾಮಿ. ಒಂದು ಹಾಸ್ಪಿಟ್ಲ್ಗೆ ಹೋದ್ರೆ ಡಾಕ್ಟರ್ ಇಲ್ಲ. ಯಾಕೆ ಅಂದ್ರೆ ಕೊಡಗಿಗೆ ಯಾರು ಡಾಕ್ಟರ್ ಬರಲ್ಲ. ಗ್ರಾಮದಲ್ಲಿ ಗ್ರಾಮಾಂತರ ಹಾಸ್ಪಿಟ್ಲ್ಗಳಿಗೆ ಹೋದ್ರೆ ಏನಿದೆ ಡಾಕ್ಟರ್ ಇಲ್ವಾ ಅಂತಂದ್ರೆ, ಡಾಕ್ಟರ್ ಇದ್ರೆ ನರ್ಸ್ ಇರಲ್ಲ, ನರ್ಸ್ ಇದ್ರೆ ಆಯಾ ಇರಲ್ಲ, ಆಯಾ ಇದ್ರೆ ಇವ್ರು ಮೂರ್ ಜನ ಇದ್ರೆ ಮೆಡಿಸಿನ್ ಇರಲ್ಲ. ಯಾಕೆ ಸ್ವಾಮಿ ಡಾಕ್ಟರ್ ಇಲ್ಲ ಅಂದ್ರೆ ಏನ್ ಮಾಡೋದು? ಕೊಡಗಿಗೆ ಯಾರು ಬರಲ್ಲ ಸ್ವಾಮಿ. ಸಿಬ್ಬಂದಿಗಳು, ಪೊಲೀಸ್ ಸಿಬ್ಬಂದಿಗಳ ಒಂದೊಂದ್ ಕಡೆ ಈ ತರ ಆಗ್ತೀವಿ ಪ್ರಾಬ್ಲಮ್ಗಳಾಗುತ್ತೆ ಅಂದ್ರೆ ಏನ್ ಮಾಡೋದು? ಕೊಡಗಿಗೆ ಪೊಲೀಸ್ ಸಿಬ್ಬಂದಿಗಳಿಲ್ಲ ಸ್ವಾಮಿ. ಇಲಾಖೆಗಳಲ್ಲಿ ಯಾಕೆ ಕೆಲಸ ಸ್ಲೋ ಆಗಿ ನಡೀತದೆ? ಪೊಲೀಸ್ ಏನು ಇಲಾಖೆಗಳಲ್ಲಿ ಸಿಬ್ಬಂದಿಗಳಿಲ್ಲ. ಏನ್ರಿ ಮಾಡ್ತಾ ಇದ್ದೀರಾ? ಕೊಡಗಿನಲ್ಲಿ ಇರೋರು ಟ್ಯಾಕ್ಸ್ ಕಟ್ತಾ ಇಲ್ವೇನ್ರಿ ನಿಮ್ ಯೋಗ್ಯತೆಗೆ? ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ಇವತ್ತು ಈ ತರ ಶವ ಇಟ್ಕೊಂಡು ಕೂರ್ಬೇಕೇನ್ರಿ ನಾವು? ನಿಮ್ಗೆ ಓಟ್ಗಳು ಹಾಕ್ಬಿಟ್ಟು ಬಡವರು ಅವ್ರು ಎಣ ಸುಡೋದಿಕ್ಕೆ ಒಂದು ನಿಮ್ಮ ಯೋಗ್ಯತೆಗೆ ಒಂದು ಬರ್ನಿಂಗ್ ಪ್ಲೇಸ್ ನಿಮ್ಗೆ ಆ ಚಿಂತನೆ ಇಲ್ಲ ಅಂದ್ರೆ ನೀವ್ ಯಾಕ್ರಿ ನೀವು ರಾಜ್ಯ ಆಳ್ತೀರಾ? ನೀವು ನಾಚಿಕೆ ಆಗಲ್ವಾ ನಿಮ್ಗೆ? ಅಟ್ಲೀಸ್ಟ್ ಬಡವ್ರ ಪರವಾಗಿದ್ದೀವಿ ಅಂತ ಹೇಳ್ತೀರಲ್ಲ, ಈ ಅವ್ಯವಸ್ಥೆ ಇದೆಯಲ್ಲ ನಿಮ್ಗೆ ನಾಚಿಕೆ ಆಗಲ್ವಾ ನಿಮ್ಗೆ? ಕೊಡಗಿನಲ್ಲಿ ಬಂದ್ಬಿಟ್ಟು ನೀವು ಜನರನ್ನ ಓಟ್ ಕೇಳ್ತೀರಲ್ಲ, ಜನರು ಅಭಿವೃದ್ಧಿ ಮಾಡ್ತಾ ಇದೀವಿ, ಕೊಡಗು ಅಭಿವೃದ್ಧಿ ಮಾಡ್ತಾ ಇದೀವಿ, ಏನ್ ಅಭಿವೃದ್ಧಿ ಮಾಡ್ತಾ ಇದ್ದೀರಾ ನೀವು? ನಿಮ್ ಯೋಗ್ಯತೆಗಳಿಗೆ ಬಿಲ್ಡಿಂಗ್ ಕಟ್ತೀರಾ, ಕಮಿಷನ್ ಬರುತ್ತೆ, ರೋಡ್ ಮಾಡಿಸ್ತೀರಾ, ಕಮಿಷನ್ ಬರುತ್ತೆ, ಮೋರಿ ಮಾಡಿಸ್ತೀರಾ, ಕಮಿಷನ್ ಬರುತ್ತೆ. ಬಡವರು ಉದ್ಧಾರ ಮಾಡಿದ್ರೆ ನಿಮ್ಗೆ ಏನು ಸಿಗಲ್ವಲ್ಲ. ಇವತ್ತು ಎಪ್ಪತ್ತೇಳು ವರ್ಷ ಸ್ವಾತಂತ್ರ್ಯ ಬಂದಿರೋದು ಬಡವರಿಗಲ್ಲ ಸ್ವಾಮಿ, ಭ್ರಷ್ಟರಿಗೆ, ದರೋಡೆಕೋರರಿಗೆ, ಪ್ರಾಂಪ್ಟ್ ಆಗಿ ಕೆಲಸ ಮಾಡೋರ್ಗಿಲ್ಲ. ನಿಷ್ಠೆಯಿಂದ ಅಧಿಕಾರಿಗಳು ಕೆಲಸ ಮಾಡಿದ್ರೆ ಅವ್ರನ್ನ ನೀವು ಇಡಲ್ಲ. ನಿಮ್ಗೆ ಕೀಗೊಂಬೆಯಾಗಿ ಇರಬೇಕು, ನೀವ್ ಹೇಳಿದ ಮಾತು ಕೇಳಬೇಕು ಅಂತ ಕರ್ಕೊಂಬಂದು ಕೂರಿಸ್ತೀರಾ. ಯಾಕೆ ನೀವು ಭ್ರಷ್ಟರು ನೀವು. ಹಾಗಾಗಿ ನಿಮ್ಗೆ ಬೇಕಾಗಿರೋಂಥ ಸವಲತ್ತುಗಳನ್ನ ಮಾಡ್ಕೊಳ್ಳೋಂಥದ್ದು, ನಿಮ್ಗೆ ಸ್ವಾತಂತ್ರ್ಯ ಬಂದಿರೋಂಥದ್ದು. ಬಡವ್ರ ಸ್ವಾತಂತ್ರ್ಯ ಬಂದಿಲ್ಲ. ಇಲ್ಲಿ ಹಿಟ್ಲರಿಸಂ ನಡೀತಾ ಇದೆ. ಬಡವ್ರ ಕಷ್ಟವನ್ನ ಕೇಳಕ್ ಆಗ್ತಾ ಇಲ್ಲ. ಬಡವರು ಏನಾದ್ರು ಹೋರಾಟ ಮಾಡ್ತಾರೆ ಅವ್ರ ಮೇಲೆ ಕೇಸ್ಗಳು ಹಾಕಿಸ್ತೀರಾ ನೀವುಗಳು. ಇಂಥ ಅವ್ಯವಸ್ಥೆ ಕೊಡಗಿನಲ್ಲಿ ಸ್ವಾಮಿ. ಕೊಡಗು ಬಂದ್ಬಿಟ್ಟು ವೀರಭೂಮಿ, ಕೊಡಗಿಗೆ ಆಗಿರೋಂಥ ಒಂದು ಅದ್ಭುತವಾದ ಒಂದು ಹೆಸರಿದೆ. ಇಲ್ಲಿ ಮೋಸಗಾರರು ಇಲ್ಲ ಸ್ವಾಮಿ. ನಿಮ್ಮಂತ ಭ್ರಷ್ಟ ರಾಜಕಾರಣಿಗಳು ಬಂದು ಇವತ್ತು ಮೋಸ ತುಂಬ ತುಳುಕ್ತಾ ಇದೆ. ಅಧಿಕಾರಿಗಳ ಹತ್ರ ಒಂದು ಸಾಮಾನ್ಯ ಬಡವ ಹೋಗಿ ಒಂದು ಕೆಲಸ ಮಾಡಬೇಕು ಅಂತಂದ್ರೆ ನಾಲ್ಕು ತಿಂಗಳು ಅಲ್ದಾಡಬೇಕು. ಇಲ್ಲಿ ಯಾರು ಮೋಸ ಮಾಡೋರು ಇಲ್ಲ ಸ್ವಾಮಿ. ನಿಮ್ಮಂಗೆ ದರೋಡೆಕೋರಲ್ಲ. ತೋಟದಲ್ಲಿ ಕೃಷಿ ಕಾರ್ಮಿಕರು, ಬಡ ಜೀವಿಗಳು ಇರೋಂಥದ್ದು. ನಾಲ್ಕು ಸರಿ ಐದು ಸರಿ ಅಲ್ದಾಡಿಸ್ತಾರೆ. ಅವ್ರಿಗೆ ಬರೋದು ನಾನ್ನೂರೈವತ್ತು ರೂಪಾಯಿ ಕೂಲಿ ಸ್ವಾಮಿ, ಬಡವರು ಸ್ವಾಮಿ. ಈ ನಿಟ್ಟಿನಲ್ಲಿ ಕೊಡಗಿನಲ್ಲಿ ಅವ್ಯವಸ್ಥೆ ನಡೀತಾ ಇದೆ. ಇದುವರೆಗಾಯ್ತು ಯಾವುದೇ ಒಂದು ಜನಪ್ರತಿನಿಧಿಗಾಗ್ಲಿ, ಯಾಕಂದ್ರೆ ಅವರು ಊಟ ಮಾಡ್ತಾರೋ ಏನ್ ಮಾಡ್ತಾರೋ ಗೊತ್ತಿಲ್ಲ. ಅವ್ರ ಮನೆಯಲ್ಲೂ ತಂದೆ ತಾಯಿ ಇರ್ತಾರೆ, ಮಕ್ಕಳುಗಳಿರ್ತಾರೆ, ಫ್ಯಾಮಿಲಿಗಳಿರ್ತಾರೆ. ಅವ್ರು ಸತ್ತಾಗ ಅವ್ರನ್ನ ಯಾವ ತರ ಐಷಾರಾಮಿ ಜೀವನದಲ್ಲಿ ಹೋಗಿ ಐಷಾರಾಮಿಯಾಗಿ ತಗೊಂಡೋಗ್ತಾರೆ. ಅವ್ರಿಗೆ ಅವ್ರಿಗೆಲ್ಲ ಸವಲತ್ತು ಇರುತ್ತೆ. ಬಡವ್ರಿಗಿಲ್ಲ ಸ್ವಾಮಿ. ಹಳ್ಳ ತೋಡಿದ್ರೆ ಹಳ್ಳದಲ್ಲಿ ನೀರ್ ಬರುತ್ತೆ, ಆ ನೀರೊಳಗಡೆ ಬಾಡಿ ಹಾಕ್ಬೇಕು. ಒಂದ್ ವಾರ ಹೋದ್ರೆ ಬಾಡಿ ಮೇಲ್ ಬರುತ್ತೆ. ಏನ್ ಸರ್ಕಾರ ಆಳ್ತಾ ಇದ್ದೀರಾ ನೀವು? ಏನ್ ಜನಪ್ರತಿನಿಧಿಗಳು ನೀವು? ಭ್ರಷ್ಟರಿದ್ದೀರಾ ನೀವು. ನೀವು ಒಂದು ನಾಣ್ಯದ ಎರಡು ಮುಖಗಳು, ಬಿಜೆಪಿ ಮತ್ತೆ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಇದುವರೆಗೂ ಕೊಡಗಿನಲ್ಲಿ ಮೂಲಭೂತ ಸೌಕರ್ಯಗಳು ಕೊಟ್ಟಿಲ್ಲ. ಸಾವಿರಾರು ಕೋಟಿಗಳನ್ನ ನೀವು ಅನುದಾನಗಳನ್ನ ತರ್ತಿರಲ್ಲ ಸ್ವಾಮಿ. ಪಂಚಾಯತಿ ಏನ್ ಕೆಲಸ ಮಾಡ್ತಾ ಇದೆ? ಅಧಿಕಾರಿಗಳು ನೀವು ಏನ್ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀರಾ? ಏನ್ ನೋಡ್ತಾ ಇದ್ದೀರಾ ನೀವು? ರಸ್ತೆಯಲ್ಲಿ ರಸ್ತೆಗಳಿಲ್ಲ, ಹಳ್ಳ ಗುಂಡಿ. ಏನಾರು ರಾತ್ರಿ ಅಪ್ಪಿ ತಪ್ಪಿ ಏನಾರು ಬಂದ್ರೆ ಒಂದ್ಸರಿ ಉಳ್ಳಿದ್ರೆ ಅವ್ನು ಹೊಟ್ಟೋಗ್ಬಿಡ್ತಾನ ಅವನು. ನರಕಕ್ಕೆ ಹೋಗೋದು, ಸ್ವರ್ಗಕ್ಕಂತೂ ಹೋಗಲ್ಲ. ಲಾಸ್ಟ್ ಟೈಮು ಆ ಮಳೆ ಎಲ್ಲ ತುಂಬಿ ರೋಡ್ಗಳೆಲ್ಲ, ಯಾವ ರೋಡು ಕೊಡಗಿನಲ್ಲಿ ಸರಿ ಇಲ್ಲ, ಯಾವ ರೋಡ್ ಇಲ್ಲ. ಮೊನ್ನೆ ಸಿದ್ದರಾಮಯ್ಯ ಅವ್ರು ಬಂದ್ರು, ಯಾವಾಗ ಏನ್ ಬರ್ತಾರೆ ಅಂದ್ಬಿಟ್ಟು ನಾನು ಏನಕ್ಕೆ ಈ ಸಿಮೆಂಟ್ ಹಾಕ್ತಾರೆ ಅಂತ ನೋಡ್ತೀನಿ. ಅದು ಏನಿಲ್ಲ, ಆಶ್ ತಗೊಂಡ್ಬಿಟ್ಟು ಒಂಚೂರು ಮಿಕ್ಸ್ ಮಾಡಿ ಅದನ್ನು ಕಮಿಷನ್, ಅದನ್ನು ದರೋಡೆಕೋರ್ರು ಇವರು. ಈ ತರ ಅವ್ಯವಸ್ಥೆ ಮಾಡ್ಬೇಕಂದ್ರೆ ಈ ಮಣ್ಣಲ್ಲಿ, ಕೊಡಗಿನ ಮಣ್ಣಲ್ಲಿ, ಏ ಈ ಮಣ್ಣಿಗೆ ಪವಿತ್ರವಾದ ಹೆಸರಿದೆ, ಭ್ರಷ್ಟಾಚಾರ ಬೇಡ ಇಲ್ಲಿ. ಬಡವ್ರ ಪರವಾಗಿ ಕೆಲಸ ಮಾಡಿ.
ಬಡವರ ಏನ್ ಅವ್ರದ್ದು ಟ್ಯಾಕ್ಸ್ ಅಮೌಂಟ್ ಸಿಗ್ತದೆ ಅದರಲ್ಲಿ ಅವ್ರಿಗೆ ಅಭಿವೃದ್ಧಿ ಮಾಡಿ ಸ್ವಾಮಿ. ನಿಮ್ಮ ಮನೆಯಿಂದ ಏನು ತಂದ್ಕೊಡೋಂಥದ್ದು ಅವ್ರ ಅವಶ್ಯಕತೆ ಇಲ್ಲ. ನೀವೆಲ್ಲ ಇವತ್ತು ಸಂಬಳಗಳು ತಗೊಳ್ಳೋಂಥದ್ದು ಬಡವರ ಟ್ಯಾಕ್ಸ್ ಅಮೌಂಟ್ ಎಲ್ಲ ಅದ್ರ ತಕ್ಕಂತೆ ನೀವು ರಾತ್ರಿ ಊಟ ಮಾಡ್ಬಿಟ್ಟು ನಿಮ್ಮ ಫ್ಯಾಮಿಲಿ ಜೊತೆ ಅವ್ರು ನೆಮ್ಮದಿಯಾಗಿ ನೀವು ನೆನ್ಸ್ಕೊಳ್ಳಿ. ನೀವು ಬಡವರು ಟ್ಯಾಕ್ಸ್ ಅಮೌಂಟ್ ಅವ್ರ ಪರವಾಗಿ ನಾವು ಏನ್ ಮಾಡ್ತಾ ಇದ್ದೀವಿ ಅಂತ. ಕೊಡಗಿನಲ್ಲಿ ಈ ತರ ತುಂಬಾ ಅವ್ಯವಸ್ಥೆಗಳಿದೆ ಬಂಧುಗಳೇ, ಇದನ್ನ ಯಾರೂ ಕೇಳ್ತಾ ಇಲ್ಲ. ಇಲ್ಲಿ ಕ್ಯಾಸ್ಟಿಸಮ್ ರಾಜಕಾರಣಿಗಳನ್ನ ರಾಜಕಾರಣ ಮಾಡ್ತಾ ಇದ್ದಾರೆ ಬಡವರ ಪರವಾಗಿ, ಸಾರ್ವಜನಿಕರ ಪರವಾಗಿ. ಇಲ್ಲಿ ಯಾವುದೇ ಒಂದು ಕಿಂಚಿತ್ವಾಗಿ ಕೂಡ ಅವ್ರಿಗೆ ಗಮನ ಹರಿಸದಂತೆ ಭ್ರಷ್ಟಾಚಾರವನ್ನ ಮಾಡ್ಕೊಂಡು ಅವರು ಏನೋ ಪಕ್ಷವನ್ನ ಆಡ್ತಾ ಇರೋಂಥ ದಿನಗಳಿದು. ಹಾಗಾಗಿ ಬಂಧುಗಳೇ ನೋಡಿ, ಇವತ್ತು ನಾವೊಂದು ಶವವನ್ನ ತಂದು ಡಿ ಸಿ ಆಫೀಸ್ನಲ್ಲಿ ಕೂತೀವಿ ನೋಡಿ. ನಾನು ಆರು ತಿಂಗಳಿಂದನೇ ಮಾನ್ಯ ಡಿ ಸಿ ಸಾಹೇಬ್ರಿಗೆ ಕೊಟ್ಟಿದ್ದೀನಿ. ಒಂದ್ ಚೂರಾದ್ರು ಸರ್, ಅವರಾದ್ರು I P S I S ಓದ್ ಬಂದಿದ್ದಾರೆ ಸ್ವಾಮಿ ಅವರು, ಅವ್ರಿಗಾದ್ರೂ ನಿಗಾ ಬೇಡವಾ? ಎಲ್ಲಪ್ಪ ಯಾವನೋ ಒಬ್ಬ ಪರ್ಸನ್ ಬಂದಿದ್ದಾನೆ ಬಹುಜನ ಸಮಾಜ ಪಾರ್ಟಿ, ಹೌದು ಸ್ವಾಮಿ ನಮ್ದು ದಲಿತರ ಪಕ್ಷ, ಬಡವರ ಪಕ್ಷ ಇರ್ಬೋದು, ನಾವು ದಬ್ಬಾಳಿಕೆ ಮಾಡೋ ಪಕ್ಷ ಅಲ್ಲ, ದೌರ್ಜನ್ಯ ಮಾಡೋ ಪಕ್ಷ ಅಲ್ಲ, ಬಹುಜನ ಪಕ್ಷ, ಬಹುಜನರ ಪರವಾಗಿ ನಾವು ಕೆಲಸ ಮಾಡುವಂಥದ್ದು, ನಿಷ್ಠೆಯಿಂದ ಕೆಲಸ ಮಾಡುವಂಥದ್ದು, ಬಡವರ ಪರವಾಗಿ ಕೆಲಸ ಮಾಡುವಂಥದ್ದು. ಸ್ವಾಮಿ ಬಡವರಿಗೆ ಒಂದು ಮಳೆಗಾಲದಲ್ಲಿ ತುಂಬಾ, ಯಾಕಂದ್ರೆ ನೋಡಿ ನೋಡಿ ಸಾಕಾಗಿದೆ. ಲಾಸ್ಟ್ ಟೈಮ್ ಒಂದು ಆಡಿಗೆ ಹೋಗಿದೆ ತಿತಿಮತಿ ಹತ್ರ, ಸಾವು ಕರೆದಿರು ಹೋದೆ, ಸೌದೆ ಇಲ್ಲ, ಹಸಿ ಸೌದೆ ಸುರಿತಾ ಇಲ್ಲ, ಟೈರ್ಗಳನ್ನ ತಗೊಂಡು ಹಾಕ್ಬಿಟ್ಟು ಬಾಡಿ ಮೇಲೆ ಸುಡ್ತಾ ಇದ್ದಾರೆ. ಎಂತ ಅವ್ಯವಸ್ಥೆ ರೀ! ಆರು ತಿಂಗಳಾಯ್ತು ನಿಮಗೆ ಕೊಟ್ಟು ಏನ್ ಮಾಡಿದೀರಾ ಸ್ವಾಮಿ? ಯಾರು ಕೇಳೋದು ನಿಮ್ಮನ್ನ? ನಿಮ್ಮ ನಿಮ್ಮ ವಿರುದ್ಧ ಧ್ವನಿ ಎತ್ತೋರೇ ಇಲ್ವಲ್ಲ, ಯಾಕಂದ್ರೆ ಭ್ರಷ್ಟ ರಾಜಕಾರಣಿಗಳು ನಿಮ್ ಜೊತೆಲಿ ಇದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ಕೊಡಗಿನಲ್ಲಿ ಅವ್ಯವಸ್ಥೆ ನಡೀತಾ ಇದೆ, ಈ ತರ ಆಡಳಿತ ನಡೀತಾ ಇದೆ. ಹಾಗಾಗಿ ದಯಮಾಡಿ ಬಂಧುಗಳೇ, ಇನ್ನು ಮುಂದೆ ಆದ್ರೂ ಕೂಡ ಜನಪ್ರತಿನಿಧಿಗಳನ್ನ ಆರಿಸ್ಕೋಬೇಕಾದ್ರೆ ಹುಷಾರಾಗಿ ನೋಡಿ ಮಾಡಿ ಮಾಡ್ಬೇಕಂದ್ರೆ ಈ ಭ್ರಷ್ಟ ಸರ್ಕಾರಗಳಿದೆಯಲ್ಲ, ಇದು ಇದು ದೊಡ್ಡಪ್ಪ ಚಿಕ್ಕಪ್ಪ ಸರ್ಕಾರಗಳಿದು. ಹಾಗಾಗಿ ದಯಮಾಡಿ ಬಂಧುಗಳೇ, ಕೊಡಗಿನಲ್ಲಿ ಎಚ್ಚರಿಕೆ ತಗೋಬೇಕಾಗುತ್ತೆ. ಯಾಕಂತಂದ್ರೆ ಇಲ್ಲಿ ಭ್ರಷ್ಟಾಚಾರ ತುಂಬ ತುಳುಕ್ತಾ ಇದೆ, ಬಡವ್ರ ಪರವಾಗಿ ಕಾಳಜಿ ಇಲ್ಲ. ಇವತ್ತು ಹೈಯೆಸ್ಟ್ ಆಗಿ ನಮ್ಮ ಕೊಡಗಿನಲ್ಲಿ ಟ್ಯಾಕ್ಸ್ ಅನ್ನು ಕೂಡ ಕಟ್ಟುವಂತ ನಮ್ಮ ಏನು ಕೃಷಿ ಓನರ್ಗಳಿರ್ಬೋದು, ಪ್ಲಾಂಟರ್ಗಳಿರ್ಬೋದು, ಮತ್ತೆ ಅಲ್ಲಿ ಕಾರ್ಮಿಕರುಗಳು ಕೂಡ ಇರ್ಬೋದು. ಒಬ್ಬನಿಗೆ ನೂರು ಎಕರೆ ಕಾಫಿ ತೋಟ ಇದ್ರೆ ಆ ನೂರು ಎಕರೆಗೆ ಕಮ್ಮಿ ಅಂದ್ರೆ ಇನ್ನೂರು ಜನರು ಕಾರ್ಮಿಕರು ಬೇಕಾಗುತ್ತೆ ಸ್ವಾಮಿ. ಆ ಕಾರ್ಮಿಕರು ಇದ್ರೇನೆ ತೋಟ ನಡೆಯಕ್ಕಾಗೋದು, ಇಲ್ಲಾಂದ್ರೆ ತೋಟ ಕಾಡು ನುಗ್ಗುತ್ತೆ. ಈ ತರ ವ್ಯವಸ್ಥೆಗಳಿದೆ. ಹಾಗಾಗಿ ದಯಮಾಡಿ ನಮಗೋಸ್ಕರ ದುಡಿಯಂತವ್ರಿಗೆ, ಬಡವರಿಗೆ ದಯಮಾಡಿ ಆರ್ಥಿಕ ಪರಿಸ್ಥಿತಿಯನ್ನು ಕೊಡಬೇಕು, ಮೂಲಭೂತ ಸೌಕರ್ಯನ ಕೊಡಬೇಕು. ಯಾಕಂದ್ರೆ ಅವರು ಐವತ್ತೆಂಟು ರೂಪಾಯಿ ಟ್ಯಾಕ್ಸ್ ಅನ್ನ ಕಟ್ಟುವಂಥದ್ದು ನಿಮ್ಮ ಎದೆ ಮೇಲೆ, ನಿಮ್ಮ ಐಷಾರಾಮಿ ಜೀವನಕ್ಕೆ, ನಿಮ್ಮ ಐಷಾರಾಮಿ ಊಟಕ್ಕೆ, ನಿಮ್ಮ ಐಷಾರಾಮಿ ಫ್ಲೈಟ್ ನಲ್ಲಿ ಓಡಾಡೋದಿಕ್ಕೆ, ಐಷಾರಾಮಿ ಕಾರ್ಗಳನ್ನ ಓಡಾಡೋದಿಕ್ಕೆ ನಿಮ್ಗೆ ಝೀರೋ ಟ್ರಾಫಿಕ್, ಝೀರೋ ಟ್ರಾಫಿಕ್. ಪೊಲೀಸವರು ಪಾಪ ಅವರುಗಳು ಬಂದ್ಬಿಟ್ಟು ಏನು ಮಾಡೋಕ್ಕಾಗಲ್ಲ. ಮೇಲಿಂದ ಆದೇಶ ಬಂದ್ರೆ ಝೀರೋ ಟ್ರಾಫಿಕ್ ಬರ್ಬೇಕು. ಪಬ್ಲಿಕ್ ಹೆಂಗಾರ್ ಇರ್ಲಿ, ಅಲ್ಲಿ ಯಾವನಾರು ಸಾಯ್ತಾ ಇರ್ಲಿ, ಕೊಡಗಿನಲ್ಲಿ ಮಳೆ ಅಪಾರವಾದ ಬಸ್ಗಳು ಇರಲ್ಲ, ಏನೋ ಝೀರೋ ಟ್ರಾಫಿಕ್ ಬಾರ್ದು ಅಂತಂದ್ರೆ ಅವ್ರು ಬರೋಕ್ಕೂ ಆಗಲ್ಲ. ಆ ತರ ಪರಿಸ್ಥಿತಿ ನಿಮ್ಮ ಐಶ್ರಾಮಿ ಜೀವನಗಳಿಗೆ ಇದು ಹಿಟ್ಲರಿಸಂ ಜೀವನ ಇದು ನಿಮ್ಗಳದು. ನಾಚಿಕೆ ಆಗುತ್ತೆ. ನೀವು ಸಾಯ್ಬೇಕಾದ್ರೆ ಹಂಗೆ ಸಾಯಲ್ಲ ರೀ, ನೀವು ಹಿಂಗೆ ಸಾಯೋದು.
ಹಾಗಾಗಿ ದಯಮಾಡಿ ಬಂಧುಗಳೇ, ನಾನು ಹೇಳ್ತೀನಿ, ಕೊಡಗಿನಲ್ಲಿ ದಯಮಾಡಿ ಅಧಿಕಾರಿಗಳಾಗಿರ್ಬೋದು ಬಡವ್ರ ಪರವಾಗಿ ಕೆಲಸ ಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ನಮಸ್ತೆ.
ಅಣ್ಣಂದಿರೆ ನಮ್ಮ ಮಾತು ಕೇಳಿರಿ ಕೂಲೆಣ್ಣ, ಹೇಳಿ ಸರ್ಕಾರ ಕಳ್ಳರದು ಅಣ್ಣ. ಓ ಅಣ್ಣಂದಿರೆ ನಮ್ಮ ಮಾತು ಕೇಳಿರಿ ಕೂಲೆಣ್ಣ. ಮಂತ್ರಿ ಎಂ ಎಲ್ ಎ ನುಂಗಿ, ಎಂ ಎಲ್ ಎ ಹಳ್ಳಿಯ ನುಂಗಿ, ಎಂ ಎಲ್ ಎ ಹಳ್ಳಿಯ ನುಂಗಿ, ಎಂ ಎಲ್ ಎ ಹಳ್ಳಿಯ ನುಂಗಿ, ಹಳ್ಳಿಯಲ್ಲಿದ್ದ ಕೆರೆಗಳನ್ನೆಲ್ಲ ಪಂಚಾಯತಿ ನುಂಗಿತೋ. ಸರ್ಕಾರ ಕಳ್ಳರದು ಅಣ್ಣ. ಓ ಅಣ್ಣಂದಿರ ನಮ್ಮ ಮಾತು ಕೇಳಿರಿ ಕೂಲೆಣ್ಣ. ಹೇಳಿ ಸರ್ಕಾರ ಕಳ್ಳರದು ಅಣ್ಣ. ಓ ಅಣ್ಣಂದಿರ ನಮ್ಮ ಮಾತು ಕೇಳಿರಿ ಕೂಲೆಣ್ಣ. ಕಮಾಯಿ ಮಾಡೋ ಪೊಲೀಸ್ನವರು, ರಾಜಿ ಮಾಡುವ ದೊಡ್ಡ ಮನುಷ್ಯರು, ಕಮಾಯಿ ಮಾಡೋ ಪೊಲೀಸ್ನವರು, ರಾಜಿ ಮಾಡುವ ದೊಡ್ಡ ಮನುಷ್ಯರು, ಪ್ರಜಾಸ್ವಾಮ್ಯದ ಎದುರು ಹೇಳಿ ಪ್ರಾಣವ ತೆಗೆದಾರೋ ಅಪ್ಪ ಸರ್ಕಾರ ಕಳ್ಳರದು ಅಣ್ಣ. ಓ ಅಣ್ಣಂದಿರ ನಮ್ಮ ಮಾತು ಕೇಳಿರಿ ಕೂಲೆಣ್ಣ. ಹೇಳಿ ಸರ್ಕಾರ ಕಳ್ಳರದು ಅಣ್ಣ. ಓ ಅಣ್ಣಂದಿರ ನಮ್ಮ ಮಾತು ಕೇಳಿರಿ ಕೂಲೆಣ್ಣ. ಕೋರ್ಟು ಕಾನೂನು ನುಂಗಿ, ಕಾನೂನು ಅಧಿಕಾರಿಯ ನುಂಗಿ, ಕೋರ್ಟು ಕಾನೂನು ನುಂಗಿ, ಕಾನೂನು ಅಧಿಕಾರಿಯ ನುಂಗಿ, ಅಧಿಕಾರಿಗಳ ಲಂಚವನ್ನೆಲ್ಲ ಮಂಚವು ನುಂಗಿತೋ ಯಪ್ಪ ಸರ್ಕಾರ ಕಳ್ಳರದು ಅಣ್ಣ. ಓ ಅಣ್ಣಂದಿರ ನಮ್ಮ ಮಾತ ಕೇಳಿರಿ ಕೂಲೆಣ್ಣ. ಹೇಳಿ ಸರ್ಕಾರ ಕಳ್ಳರದು ಅಣ್ಣ. ಓ ಅಣ್ಣಂದಿರ ನಮ್ಮ ಮಾತು ಕೇಳಿರಿ ಕೂಲೆಣ್ಣ. ಬಹುಜನ ಸಮಾಜ ಪಕ್ಷದ ಹೋರಾಟಕ್ಕೆ, ಬಿಎಸ್ಪಿಯ ಹೋರಾಟಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಡೆಲ್ಲಿಯಲ್ಲಿ ಸರ್ಕಾರ ಜೋರು, ನಮ್ಮ ಹಳ್ಳಿಯಲ್ಲಿ ಇಲ್ಲಿಲ್ಲದ ಗೋಳು.